Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. U S ಅಧ್ಯಕ್ಷ Donald Trump ಚೀನಾಗೆ ದೊಡ್ಡ ತಿರುಗೇಟನ್ನ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಎರಡೂ ದೇಶಗಳ ನಡುವೆ ತೆರಿಗೆ ಯುದ್ಧ ತಾರಕಕ್ಕೇರಿದೆ.
China's paying a one hundred four percent tariff. Think of it, one hundred four percent. Now, it sounds ridiculous, but they charged us for many items a hundred percent, a hundred twenty-five percent. Many countries have. They've ripped us off left and right.
ಚೀನಾದ ಮೇಲಿನ ಸುಂಕವನ್ನ ಮತ್ತಷ್ಟು ಹೆಚ್ಚಿಸೋದಾಗಿ Donald Trump ಘೋಷಣೆಯನ್ನ ಮಾಡಿದ್ದಾರೆ. ಚೀನಾದ ಮೇಲೆ ಸದ್ಯ America ನೂರ ನಾಲ್ಕು ಪರ್ಸೆಂಟ್ ಸುಂಕವನ್ನ ವಿಧಿಸಿದ್ದು ನಾಳೆಯಿಂದಲೇ ಜಾರಿಗೆ ಬರುತ್ತೆ ಅಂತ ಹೇಳಿ ಟ್ರಂಪ್ ಹೇಳಿದ್ದಾರೆ. ಇನ್ನು ಚೀನಾದ ವಸ್ತುಗಳ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನ ವಿಧಿಸಿದ್ದಕ್ಕೆ ಸಿಟ್ಟಿಗೆದ್ದಿರುವಂತಹ China America ವಸ್ತುಗಳ ಮೇಲೆ ಮೂವತ್ತ ನಾಲ್ಕು ಪರ್ಸೆಂಟ್ ಆಮದು ಸುಂಕವನ್ನ ವಿಧಿಸಿ ತಿರುಗೇಟನ್ನ ಕೊಟ್ಟಿತ್ತು. ಇದು Donald Trump ಅವರನ್ನ ಕೆರಳುವಂತೆ ಮಾಡಿದ್ದು, China ಮೇಲೆ ವಿಧಿಸಿದ್ದಂತಹ ಆಮದು ಸುಂಕವನ್ನ ಐವತ್ತು ಪರ್ಸೆಂಟ್ ನಿಂದ ನೂರ ನಾಲ್ಕು ಪರ್ಸೆಂಟ್ಗೆ ಏರಿಕೆಯನ್ನ ಮಾಡಿದೆ. ಇನ್ನು ಅಧ್ಯಕ್ಷ ಟ್ರಂಪ್ ಚೀನಾಕ್ಕೆ ಅಮೆರಿಕದ ಸರಕುಗಳ ಮೇಲೆ ವಿಧಿಸಿರುವಂತಹ ತರ್ಟಿ ಫೋರ್ ಪರ್ಸೆಂಟ್ ಸುಂಕವನ್ನ ಹಿಂದಕ್ಕೆ ಪಡಿಲಿಕ್ಕೆ ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲಾವಕಾಶವನ್ನ ಕೊಟ್ಟಿದ್ರು. ಇಲ್ದಿದ್ರೆ ಚೀನಾದ ಸರಕುಗಳಿಗೆ ನೂರ ನಾಲ್ಕು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗ್ತದೆ ಅಂತ ಹೇಳಿದ್ರು. ಆದ್ರೆ China ಸರ್ಕಾರ ಟ್ರಂಪ್ ಆದೇಶಕ್ಕೆ ಮಣಿಯದ ಕಾರಣ Donald Trump ಸುಂಕ ಏರಿಕೆಯನ್ನ ಘೋಷಿಸಿದ್ರು. ಇನ್ನು ಕಳೆದ ತಿಂಗಳವರೆಗೆ America ಚೀನಾದ ಮೇಲೆ ಟೆನ್ ಪರ್ಸೆಂಟ್ ಸುಂಕವನ್ನ ವಿಧಿಸಿತ್ತು. ಈ ಬಗ್ಗೆ ಮಾತನಾಡಿರುವಂತಹ ಯು ಎಸ್ ಅಧ್ಯಕ್ಷ ಟ್ರಂಪ್ ಅಮೆರಿಕದ ಆರ್ಥಿಕತೆಯಿಂದ ಶತಕೋಟಿ ಡಾಲರ್ಗಳನ್ನ China ದೋಚಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಂತರದಲ್ಲಿ ಪರಸ್ಪರ ಸುಂಕ ಕ್ರಮವನ್ನ ಘೋಷಿಸಿದ್ರು. ಇದರಲ್ಲಿ America ಇತರ ದೇಶಗಳು ರಾಷ್ಟ್ರವು ಅಮೆರಿಕಕ್ಕೆ ವಿಧಿಸಿರುವಂತಹ ಸುಂಕದ ಸರಿಸುಮಾರು ಅರ್ಧದಷ್ಟು ವಿಧಿಸುತ್ತದೆ. ಇನ್ನು ಚೀನಾಗೆ ಇದು ಹೆಚ್ಚುವರಿ ಮೂವತ್ತ ನಾಲ್ಕು ಪರ್ಸೆಂಟ್ ಆಗಿದೆ. ಇನ್ನು ಅಧ್ಯಕ್ಷ ಟ್ರಂಪ್ ಅವರ ಘೋಷಣೆಯ ಕೆಲವೇ ನಿಮಿಷಗಳ ನಂತರ ವೈಟ್ ಹೌಸ್ America ಇಡೀ ಜಗತ್ತಿಗೆ ಹೆಚ್ಚುವರಿಯಾಗಿ ಹತ್ತು ಪರ್ಸೆಂಟ್ನಷ್ಟು ಪರಸ್ಪರವಲ್ಲದ ಟ್ಯಾರಿಫ್ ಅನ್ನು ವಿಧಿಸುತ್ತೆ ಅಂತ ಹೇಳಿ ಹೇಳಿದೆ. ಇನ್ನು ನಿನ್ನೆ ಘೋಷಣೆ ಮಾಡಿರುವ ಹೆಚ್ಚುವರಿ ಶೇಕಡ ಐವತ್ತು ಪರ್ಸೆಂಟ್ ಸುಂಕ ಚೀನಾಗೆ ಮಾತ್ರ ಅನ್ವಯವಾಗ್ತದೆ. ಇನ್ನು China ಈಗ ಶೇಕಡ ನೂರ ನಾಲ್ಕು ಪರ್ಸೆಂಟ್ನಷ್ಟು ತೆರಿಗೆಯನ್ನ ಕಟ್ಟಬೇಕಾಗುತ್ತೆ. ಒಂದು ವಾರಕ್ಕಿಂತ ಕಡಿಮೆ ಅವಧಿಯಲ್ಲಿ ಸುಮಾರು ಶೇಕಡ ನೂರು ಪರ್ಸೆಂಟ್ನಷ್ಟು ಏರಿಕೆಯಾಗಿದೆ. ಆದ್ರೂ ಕೂಡ China ಜೊತೆಗೆ ಸಮನ್ವಯವನ್ನ ಸಾಧಿಸಲಿಕ್ಕೆ ಟ್ರಂಪ್ ಇನ್ನೂ ಅವಕಾಶವನ್ನ ಕೊಟ್ಟಿದ್ದಾರೆ. ತಮ್ಮ ಸಾಮಾಜಿಕ ಮಾಧ್ಯಮ ವೇದಿಕೆ ಟ್ರೂತ್ ಸೋಷಿಯಲ್ನಲ್ಲಿ ಬರೆದಿದ್ದು, China ಕೂಡ ಒಪ್ಪಂದ ಮಾಡಿಕೊಳ್ಳಿಕ್ಕೆ ಬಯಸ್ತದೆ, ಆದ್ರೆ ಅದನ್ನ ಹೇಗೆ ಪ್ರಾರಂಭಿಸಬೇಕು ಅಂತ ಅವರಿಗೆ ತಿಳಿದಿಲ್ಲ. ನಾವು ಅವರ ಕರೆಗಾಗಿ ಕಾಯ್ತಾ ಇದ್ದೇವೆ ಅಂತ ಹೇಳಿ ಹೇಳಿದ್ದಾರೆ.
A one hundred four percent tariff. Think of it, one hundred four percent.
Now, it sounds ridiculous, but they charged us for many items a hundred percent, a hundred twenty-five percent. Many countries have. They've ripped us off left and right. But now it's our turn to do the ripping. That's okay. We're gonna make our country even stronger, stronger than it ever was. In twenty twenty-six, Republicans will fight for every state, every seat, and every single vote. We're gonna fight like hell. I intend to personally campaign for candidates all across the country, and we just won't, you're right about that. We, uh, won't just keep our majorities. We want to expand our majorities by a lot. You know, there's this thing about midterm elections that
ಇನ್ನು ಮುಂಬೈ ತಾಜ್ ಹೋಟೆಲ್ ಮೇಲೆ ಅಟ್ಯಾಕ್ ಮಾಡಿರುವಂತಹ ಮಾಸ್ಟರ್ ಮೈಂಡ್ ತಹವೂರ್ ರಾಣಾನನ್ನ ಇವತ್ತು ಭಾರತಕ್ಕೆ ಹಸ್ತಾಂತರಿಸಲಾಗ್ತದೆ ಅಂತ ಹೇಳಿ ಹೇಳಲಾಗಿದೆ. ಮುಂಬೈ ತಾಜ್ ಹೋಟೆಲ್ ಮೇಲೆ ಅಟ್ಯಾಕ್ ಮಾಡಿದ್ರಲ್ವಾ, ಈ ಅಟ್ಯಾಕ್ನ ಮಾಸ್ಟರ್ ಮೈಂಡ್ ತಹವೂರ್ ರಾಣಾ ಇದೀಗ ಈತನನ್ನ ಇವತ್ತು ಭಾರತಕ್ಕೆ ಹಸ್ತಾಂತರಿಸಲಾಗ್ತಾ ಇದೆ. ಏಪ್ರಿಲ್ ಏಳರಂದು ಅಮೆರಿಕದ ಸುಪ್ರೀಂ ಕೋರ್ಟ್ ರಾಣಾ ಮನವಿ ಮಾಡಿದಂತಹ ಗಡೀಪಾರು ತಡೆ ಕೋರಿದಂತಹ ಅರ್ಜಿಯನ್ನ ತಿರಸ್ಕರಿಸಿದ ನಂತರ ಈ ಬೆಳವಣಿಗೆ ನಡೆದಿದೆ. ಇನ್ನು ಜನವರಿ ಇಪ್ಪತ್ತ ಒಂದರಂದು ಅಮೆರಿಕದ ಸುಪ್ರೀಂ ಕೋರ್ಟ್ ರಾಣಾ ಸಲ್ಲಿಸಿದಂತಹ ಪರಿಶೀಲನಾ ಅರ್ಜಿಯನ್ನ ತಿರಸ್ಕರಿಸಿತು. ಕಳೆದ ತಿಂಗಳು ಪ್ರಧಾನಿ Narendra Modi ಅಮೆರಿಕಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಧ್ಯಕ್ಷ Donald Trump ಅವರು ರಾಣಾನನ್ನ ಗಡೀಪಾರು ಮಾಡಲಿಕ್ಕೆ ತಮ್ಮ ಆಡಳಿತ ಮಂಡಳಿಗೆ ಅನುಮೋದನೆಯನ್ನ ಕೊಟ್ಟಿದೆ ಅಂತ ಹೇಳಿ ಘೋಷಿಸಿದ್ರು. ಇದೀಗ ರಾಣಾನ ಹಸ್ತಾಂತರ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ತಹವೂರ್ ರಾಣಾನ ಸಂಪೂರ್ಣ ಹಸ್ತಾಂತರವನ್ನ Ajith Dhoval ಸ್ವತಃ ಮೇಲ್ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇವೆ. ಅಂದ್ರೆ ಈ ರಾಣಾನನ್ನ ಭಾರತಕ್ಕೆ ಹಸ್ತಾಂತರಿಸುವ ಹಿಂದೆ ಮಾಸ್ಟರ್ ಮೈಂಡ್ ಅಥವಾ ಅದರ ಮೇಲ್ವಿಚಾರಣೆಯನ್ನ ಮಾಡಿದಂತವರು Ajith Dhoval, ನಮ್ಮ ಭಾರತದ ಜೇಮ್ಸ್ ಬಾಂಡ್ ಅಂತ ಕರಿತೀವಲ್ವಾ Ajith Dhoval ಅವರು. ಇನ್ನು ರಾಣಾನನ್ನ ಅಮೆರಿಕದಿಂದ ಭಾರತಕ್ಕೆ ಹೇಗೆ ಕರೆತರಲಾಗ್ತಾ ಇದೆ, ಯಾವೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳನ್ನ ಫಾಲೋ ಮಾಡ್ಲಾಗ್ತಾ ಇದೆ, ನಂತರದಲ್ಲಿ ಭಾರತದ ಯಾವ ಜೈಲಿನಲ್ಲಿ ಈತನನ್ನ ಇರಿಸಲಾಗ್ತದೆ, ಭಾರತಕ್ಕೆ ಕರೆತಂದ ನಂತರ ಅವನಿಗೆ ಏನಾಗುತ್ತೆ, ಈ ಎಲ್ಲ ವಿಷಯಗಳ ಮೇಲೆ Ajith Dhoval ತುಂಬಾ ಏನಂತ ಹೇಳಿದ್ರೆ ತುಂಬಾ ಕಾಳಜಿಯನ್ನ ವಹಿಸ್ತಾ ಇದ್ದಾರೆ. ಹಾಗೆ ಅದ್ರ ಮೇಲೆ ಪ್ರತಿಯೊಂದು ಪ್ರಕ್ರಿಯೆ ಹೇಗ್ ನಡೆಯುತ್ತೆ ಅನ್ನೋದನ್ನ Ajith Dhoval ಅವರು ಗಮನಿಸ್ತಾ ಇದ್ದಾರೆ. ಇನ್ನು ಇವರೇ ಗೃಹ ಸಚಿವಾಲಯ ಮತ್ತು ವಿದೇಶಾಂಗ ಸಚಿವಾಲಯದ ಅಧಿಕಾರಿಗಳೊಂದಿಗೆ ಕುಳಿತುಕೊಂಡು ತಹವೂರ್ ರಾಣಾನನ್ನ ಭಾರತಕ್ಕೆ ಗಡೀಪಾರು ಮಾಡೋದ್ರ ಬಗ್ಗೆ ಯೋಜನೆಯನ್ನ ರೂಪಿಸಿದ್ದಾರೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಮೂಲಗಳ ಪ್ರಕಾರ ತಹವೂರ್ ರಾಣಾ ಭಾರತಕ್ಕೆ ಬಂದು ನ್ಯಾಯಾಲಯಕ್ಕೆ ಹಾಜರಾದ ನಂತರ ಎನ್ಐಎ ಆತನನ್ನ ವಿಚಾರಣೆ ಪಡೆದು ಕಸ್ಟಡಿಗೆ ತೆಗೆದುಕೊಳ್ಳುವಂತೆ ಒತ್ತಾಯಿಸಬಹುದು. ಇನ್ನು ವಿಶೇಷ ಜೈಲು ರೆಡಿ ಮಾಡಲಾಗಿದೆ. ಹೌದು, ರಾಣಾನನ್ನ ಭಾರತಕ್ಕೆ ಕರೆತರುವ ಮೊದಲು ದೆಹಲಿ ಹಾಗೆ ಮುಂಬೈನ ಜೈಲಿನಲ್ಲಿ ವಿಶೇಷ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಹಲಿ ಕಾರಾಗೃಹ ಇಲಾಖೆಯು ತಿಹಾರ್ ಜೈಲಿನಲ್ಲಿ ಆತನನ್ನ ಇರಿಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಆತ ಇರುವಂತಹ ಸೆಲ್ಗೆ ತುಂಬಾ ಭದ್ರತೆಯನ್ನ ಒದಗಿಸಲಾಗ್ತದೆ, ಹಾಗೆ ಸಿಸಿಟಿವಿಯನ್ನ ಅಳವಡಿಸಲಾಗ್ತದೆ. ಆತನ ಮೇಲೆ ಯಾವಾಗ್ಲೂ ಕೂಡ ನಿಗಾ ಇಡ್ಲಿಕ್ಕೆ ಸೂಚಿಸಲಾಗಿದೆ. ಇನ್ನು ಸೆಲ್ನಲ್ಲಿ ಆತನಿಗೆ ಸಂಪೂರ್ಣ ವ್ಯವಸ್ಥೆಯನ್ನ ಮಾಡಲಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಭಾರತ ಫ್ರಾನ್ಸ್ ಜೊತೆಗೆ ಇಪ್ಪತ್ತ ಆರು ರಫೇಲ್ ಮರೀನ್ ಫೈಟರ್ ಜೆಟ್ ಖರೀದಿಯನ್ನ ಅಂತಿಮಗೊಳಿಸಿದೆ ಅಂತ ಹೇಳಿ ರಕ್ಷಣಾ ಮೂಲಗಳು ತಿಳಿಸಿವೆ. ಇದು ಸರ್ಕಾರದಿಂದ ಸರ್ಕಾರಕ್ಕೆ ಆಗಿರುವಂತಹ, ಅಂದ್ರೆ ಸರ್ಕಾರ ಹಾಗೆ ಸರ್ಕಾರದ ಮಧ್ಯೆ ನಡೆದಿರುವಂತಹ ಒಂದು ಡಿಫೆನ್ಸ್ ಡೀಲ್ ಅಂತಾನೆ ಹೇಳಬಹುದು. ಒಟ್ಟಾರೆ ಈ ಡೀಲ್ನ ಮೊತ್ತ ಮೌಲ್ಯ ಎಷ್ಟು ಅಂತ ಹೇಳಿದ್ರೆ ಅರವತ್ತ ಮೂರು ಸಾವಿರ ಕೋಟಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಬಹಳ ದೊಡ್ಡ ಮೊತ್ತದ ಒಂದು ಡೀಲ್. ಈ ಒಪ್ಪಂದ ಮುಂಬರುವಂತಹ ದಿನಗಳಲ್ಲಿ ತುಂಬಾ ಔಪಚಾರಿಕವಾಗಿ ನಡೆಯುವಂತಹ ನಿರೀಕ್ಷೆ ಇದೆ. ಇನ್ನು ಮೂಲಗಳ ಪ್ರಕಾರ ಭಾರತೀಯ ನೌಕಾಪಡೆ ಇಪ್ಪತ್ತ ಎರಡು ಸಿಂಗಲ್ ಸೀಟರ್ ಜೆಟ್ಗಳನ್ನ ಮತ್ತು ನಾಲ್ಕು ಡಬಲ್ ಸೀಟರ್ ಅಥವಾ ಎರಡು ಸೀಟರ್ ವೇರಿಯಂಟ್ಗಳನ್ನ ಪಡೆಯಲಿದೆ. ಅದರೊಂದಿಗೆ ಫ್ಲೀಟ್ ನಿರ್ವಹಣೆ, ಲಾಜಿಸ್ಟಿಕ್ ಬೆಂಬಲ, ಸಿಬ್ಬಂದಿ ತರಬೇತಿ ಮತ್ತು ಸ್ಥಳೀಯ ಉತ್ಪಾದನಾ ಘಟಕಗಳಿಗೆ ಒಟ್ಟಾರೆ ಪ್ಯಾಕೇಜ್ ಅನ್ನ ಆಫ್ಸೆಟ್ ಬಾಧ್ಯತೆಗಳ ಅಡಿಯಲ್ಲಿ ಪಡೆಯಲಿದೆ. ಈ ಒಪ್ಪಂದ ನೌಕಾಪಡೆಯ ಸಿಬ್ಬಂದಿಗೆ ತರಬೇತಿಯನ್ನು ಸಹ, ಅಂದ್ರೆ ಅವರಿಗೆ ಟ್ರೈನಿಂಗ್ ಅನ್ನು ಕೊಡುವಂತಹ ಒಂದು ಪ್ಯಾಕೇಜ್ ಅಲ್ಲೂ ಈ ಒಪ್ಪಂದದ ಅಡಿಯಲ್ಲಿ ನೌಕಾಪಡೆಯ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಅನ್ನು ಕೊಡೋದು ಕೂಡ ಸೇರ್ಕೊಂಡಿದೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಪ್ರಧಾನಿ Narendra Modi ನೇತೃತ್ವದ ಭದ್ರತೆಯ ಕುರಿತ ಸಂಪುಟ ಸಮಿತಿ ಸಿಸಿಎಸ್ ಈ ಒಪ್ಪಂದಕ್ಕೆ ಅನುಮೋದನೆಯನ್ನ ಕೊಟ್ಟಿದೆ. ಇನ್ನು ರಫೇಲ್ ಮರೀನ್ ಜೆಟ್ಗಳನ್ನ ಭಾರತದ ಸ್ಥಳೀಯ ವಿಮಾನವಾಹಕ ನೌಕೆಗಳಲ್ಲಿ ನಿಯೋಜಿಸಲಿಕ್ಕೆ ಉದ್ದೇಶಿಸಲಾಗಿದೆ ಮತ್ತು ಸಮುದ್ರದಲ್ಲಿ ನೌಕಾಪಡೆಯ ವಾಯುಶಕ್ತಿಯನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ಇನ್ನು ಯುದ್ಧ ಸನ್ನದ್ಧ ರಫೇಲ್ ಯುದ್ಧ ವಿಮಾನದ ಯುದ್ಧ ಹಡಗಿನ ಆವೃತ್ತಿಯಾದ ರಫೇಲ್ ಮರೀನ್ ಅದರ ಸುಧಾರಿತ ಶಸ್ತ್ರಾಸ್ತ್ರ ವ್ಯವಸ್ಥೆಗಳು ಮತ್ತು ಕಾರ್ಯಾಚರಣೆಯ ಬಹುಮುಖತೆಗೆ, ಅಂದ್ರೆ ಬೇರೆ ಬೇರೆ ಕೆಲಸಗಳಿಗೆ ಹೆಸರುವಾಸಿಯಾಗಿದೆ. ಇನ್ನು ರಫೇಲ್ ಮರೀನ್ ಫೈಟರ್ ಜೆಟ್ಗಳ ಡೆಲಿವರಿಗಳು ಸುಮಾರು ನಾಲ್ಕು ವರ್ಷಗಳಲ್ಲಿ ಪ್ರಾರಂಭವಾಗುವಂತಹ ನಿರೀಕ್ಷೆ ಇದೆ ಅಂತ ಹೇಳಿ ಮೂಲಗಳು ತಿಳಿಸಿವೆ. ಇನ್ನು ಎರಡು ಸಾವಿರದ ಇಪ್ಪತ್ತೊಂಬತ್ತರ ಅಂತ್ಯದ ವೇಳೆಗೆ ನೌಕಾಪಡೆಯು ಮೊದಲ ಬ್ಯಾಚ್ ಅನ್ನ ಸ್ವೀಕರಿಸುವಂತಹ ಒಂದು ನಿರೀಕ್ಷೆ ಇದೆ. ಮತ್ತೆ ಎರಡು ಸಾವಿರದ ಮೂವತ್ತ ಒಂದರ ವೇಳೆಗೆ ಪೂರ್ಣ ಫ್ಲೀಟ್ ಸೇರ್ಪಡೆಗೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಒಂದ್ಸಲ ವಿಮಾನವನ್ನ ವಿತರಣೆ ಮಾಡಿದ ಬಳಿಕ ಈ ವಿಮಾನಗಳು ಭಾರತದ ವಿಮಾನವಾಹಕ ನೌಕೆಗಳಾದ ಐಎನ್ಎಸ್ ವಿಕ್ರಮಾದಿತ್ಯ ಮತ್ತು ಸ್ವದೇಶಿ ಐಎನ್ಎಸ್ ವಿಕ್ರಾಂತ್ನಿಂದ ಕಾರ್ಯನಿರ್ವಹಿಸಲಿದೆ. ಇನ್ನು ಈವರೆಗೂ ಯುದ್ಧ ಹಡಗಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಮಿಗ್ ಟ್ವೆಂಟಿ ನೈನ್ ಕೆ ವಿಮಾನ ನೌಕಾಪಡೆಯಿಂದ ಹೊರಬೀಳಲಿದೆ. ಇನ್ನು ಈ ಒಪ್ಪಂದವನ್ನ ಅಂತರ್ ಸರ್ಕಾರಿ ಮಾರ್ಗದ ಮೂಲಕ ಮಾಡಲಾಗಿದ್ದು, ಇದಕ್ಕೆ ಫ್ರೆಂಚ್ ತಯಾರಕ ಡೆಸಾಲ್ಟ್ ಏವಿಯೇಷನ್ ಇಂದ ನಿರ್ವಹಣಾ ಬೆಂಬಲವನ್ನ ಕೊಡೋದಾಗಿ, ಅಂದ್ರೆ ಅವರು ಬೆಂಬಲವನ್ನ ಕೊಡೋದಾಗಿ ಖಚಿತಪಡಿಸಿದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಬಾಂಗ್ಲಾದೇಶದಲ್ಲಿ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರ ಸರ್ಕಾರ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪತನವಾಯಿತು. ಇದಾದ ನಂತರ ಬಾಂಗ್ಲಾದೇಶ ಮತ್ತೆ Pakistan ಸ್ನೇಹ ಸಂಬಂಧ ಒಂದ್ ರೀತಿಯಲ್ಲಿ ಅವರು ತುಂಬಾ ಫ್ರೆಂಡ್ಶಿಪ್ ತುಂಬಾ ಕ್ಲೋಸ್ ಆಗಿದೆ ಅಂತಾನೆ ಹೇಳ್ಬಹುದು. Pakistan ಮತ್ತು ಬಾಂಗ್ಲಾದೇಶದ ನಡುವೆ ಮಿಲಿಟರಿ ಸಹಕಾರ ಹೆಚ್ಚಾಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ Pakistan ಮೋಸ ಮಾಡುವ ಮತ್ತು ಭರವಸೆಗಳನ್ನ ಈಡೇರಿಸದಿರುವ ತನ್ನ ಅಭ್ಯಾಸವನ್ನ ಮುಂದುವರಿಸ್ಕೊಂಡು ಬಂದಿದೆ. ಈಗ ಬಾಂಗ್ಲಾ ಬೆನ್ನಿಗೆ ಚೂರಿ ಹಾಕಿದ್ದು ನಡು ನೀರಿನಲ್ಲಿ ಕೈ ಬಿಟ್ಟಿದೆ. ಇನ್ನು Pakistan ನೌಕಾಪಡೆಯ ಯುದ್ಧ ನೌಕೆ ಪಿ ಎನ್ ಎಸ್ ಅಸ್ಲಾತ್ನ ವಿಷಯದಲ್ಲೂ ಕೂಡ ಹೀಗೆ ಆದಂತೆ ಕಾಣ್ತಾ ಇದೆ. ಪಿ ಎನ್ ಎಸ್ ಅಸ್ಲಾಟ್ ಮೂರು ಸಾವಿರ ಟನ್ ತೂಕದ ಮಾರ್ಗದರ್ಶಿ ಕ್ಷಿಪಣಿ ಯುದ್ಧ ನೌಕೆಯಾಗಿದೆ. ಇದು ಸುಮಾರು ಒಂದು ದಶಕದ ಹಿಂದೆ ಸೇವೆಗೆ ಬಂದಿತ್ತು. ಹೊಸ ಸ್ನೇಹದ ಭಾಗವಾಗಿ ಅಸ್ಲಾತ್ ಬಾಂಗ್ಲಾದೇಶದ ಬಂದರಿಗೆ ಹೋಗೋದಾಗಿ Pakistan ಬಾಂಗ್ಲಾದೇಶಕ್ಕೆ ಭರವಸೆಯನ್ನ ಕೊಟ್ಟಿತ್ತು. ಹಾಗೆಯೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಬಾಂಗ್ಲಾದೇಶದ ಚಿತ್ತಗಾಂಗ್ ತಲುಪಲಿದ್ದಾರೆ ಅಂತ ಹೇಳಿ ಹೇಳಲಾಗಿತ್ತು. ಒಂದು ದಶಕದಲ್ಲಿ ಮೊದಲ ಬಾರಿಗೆ ಬಾಂಗ್ಲಾದೇಶ ನೌಕಾಪಡೆಯ ಯುದ್ಧ ನೌಕೆ Pakistan ನೌಕಾಪಡೆಯ ಸಮರಾಭ್ಯಾಸದಲ್ಲಿ ಭಾಗವಹಿಸಿದಾಗ ಇದು ಸಂಭವಿಸಿತು. ಇನ್ನು ಇಪ್ಪತ್ತು ವರ್ಷಗಳ ನಂತರ Pakistan ದ ಯುದ್ಧ ನೌಕೆ ಬಾಂಗ್ಲಾದೇಶಕ್ಕೆ ಹೋಗುವ ಹಂತದಲ್ಲಿತ್ತು. ಅಸ್ಲಾತ್ ಅವರ ಬಾಂಗ್ಲಾದೇಶ ಭೇಟಿ ಮಹತ್ವದಾಗಿತ್ತು. ಸುಮಾರು ಇಪ್ಪತ್ತು ವರ್ಷಗಳ ನಂತರ Pakistan ದ ಯುದ್ಧ ನೌಕೆ ಅಲ್ಲಿಗೆ ಬರೋದ್ರಲ್ಲಿತ್ತು. ಆದ್ರೆ ಅಸ್ಲಾತ್ ಬಾಂಗ್ಲಾದೇಶವನ್ನ ಈವರೆಗೆ ತಲುಪಲೇ ಇಲ್ಲ. ಅಸ್ಲಾತ್ ಇಂಡೋನೇಷ್ಯಾಕ್ಕೆ ಹೋಗಿದೆ. ಕರಾಚಿಗೆ ಹಿಂತಿರುಗುವಾಗ ಚಿತ್ತಗಾಂಗ್ಗೆ ಭೇಟಿ ಕೊಡಬೇಕಿತ್ತು. ಆದ್ರೆ ಆ ಘಟನೆ ಅಥವಾ ಆ ರೀತಿ ನಡಿಲೇ ಇಲ್ಲ. ಇದಕ್ಕೆ ಪಾಕ್ ಕಡೆಯಿಂದ ಯಾವುದೇ ಅಂದ್ರೆ ಯಾಕೆ ಹೀಗಾಯಿತು ಅನ್ನೋದಕ್ಕೆ ಅವರು ಏನು ಕೂಡ ಎಕ್ಸ್ಪ್ಲನೇಷನ್ ಕೊಟ್ಟೇ ಇಲ್ಲ. ಇನ್ನು ಹಡಗು ಯಾವುದೇ ತಾಂತ್ರಿಕ ಸಮಸ್ಯೆಗಳನ್ನು ಕೂಡ ಎದುರಿಸಿಲ್ಲ ಅಂತ ಹೇಳಾಗ್ತಾ ಇದೆ. ಇನ್ನು ಅಸ್ಲಾತ್ ಇಂಡೋನೇಷ್ಯಾಕ್ಕೆ ಹೋಗುವ ಕೊಲಂಬಾಗೆ ಹೋಯಿತು. ಇಲ್ಲಿ ಮೂರು ದಿನಗಳ ಕಾಲ ಉಳಿದು ಫೆಬ್ರವರಿ ನಾಲ್ಕರಂದು ಆ ತನ್ನ ಪ್ರಯಾಣವನ್ನ ಮುಂದುವರಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಿಂದಿರುಗಿ ಬರುವಾಗ ಅದು ಚಿತ್ತಗಾಂಗ್ ಬದಲಿಗೆ ಶ್ರೀಲಂಕಾಗೆ ಹೋಯಿತು. ಅಲ್ಲಿ ಮಾರ್ಚ್ ಐದರಂದು ಒಂದು ದಿನದ ವಾಸ್ತವ್ಯಕ್ಕಾಗಿ ಹೋಗಿತ್ತು. ಇದಾದ ನಂತರ ಅದು ಮಾಲ್ಡೀವ್ಸ್ ಮಾಲೆಗೆ ಹೋಗಿ ನಂತರ Pakistan ಕ್ಕೆ ಹೊರಟು. ಈ ಯುದ್ಧ ನೌಕೆ ಹಲವಾರು ಬಂದರುಗಳಲ್ಲಿ ನಿಂತಿತ್ತು. ಆದ್ರೆ ಬಾಂಗ್ಲಾದೇಶದ ಕಡೆಗೆ ತಿರುಗಿಯೂ ನೋಡ್ಲಿಲ್ಲ. ಇನ್ನು ಅಸ್ಲಾತ್ ಬಾಂಗ್ಲಾದೇಶಕ್ಕೆ ಹೋಗದಿರೋದು Pakistan ದೊಂದಿಗಿನ ಸಂಬಂಧವನ್ನ ಬಲಪಡಿಸಲಿಕ್ಕೆ ಬಯಸ್ತಾ ಇರುವಂತಹ ಬಾಂಗ್ಲಾದೇಶದ ತೀವ್ರಗಾಮಿ ವಿಭಾಗವನ್ನ ಖಂಡಿತವಾಗಿ ಒಂದು ರೀತಿಯಲ್ಲಿ ಅದಕ್ಕೆ ನಿರಾಸೆಯನ್ನ ಉಂಟು ಮಾಡಿದೆ ಅಂತಾನೆ ಹೇಳಬಹುದು. ಇನ್ನು ಪ್ರಸ್ತುತವಾಗಿ ಬಾಂಗ್ಲಾದೇಶದ ಅಧಿಕಾರವು ಮೂಲಭೂತವಾದಿ ವರ್ಗದ ಕೈಯಲ್ಲಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನಿ ಸೈನ್ಯ ಲಕ್ಷಾಂತರ ಬಾಂಗ್ಲಾದೇಶಿಗಳನ್ನ ಕೊಂದ ಘಟನೆಯನ್ನ ಅದು ಮರ್ತಿದೆ. ಇನ್ನು ಬ್ಯಾಂಕಾಕ್ನಲ್ಲಿ Narendra Modi ಮತ್ತು ಮೊಹಮ್ಮದ್ ಯೂನುಸ್ ನಡುವೆ ಸಭೆ ಮತ್ತೊಂದು ಕಡೆ ನಡೆದ್ರೆ, ಪ್ರಧಾನಿ Narendra Modi ಮತ್ತು ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಮುಖ್ಯ ಸಲಹೆಗಾರ ಮೊಹಮ್ಮದ್ ಯೂನಸ್ ನಡುವೆ ಬ್ಯಾಂಕಾಕ್ನಲ್ಲಿ ಸಭೆ ನಡೀತು. ಈ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಸುರಕ್ಷತೆ ವಿಷಯದ ಬಗ್ಗೆ ಕೂಡ ಚರ್ಚಿಸಲಾಗಿದೆ. ಇದರ ಹೊರತಾಗಿಯೂ ಕೂಡ ಬಾಂಗ್ಲಾದೇಶದಲ್ಲಿ ಭಾರತ ವಿರೋಧಿ ಅಲೆಗಳು ಎದ್ದಿವೆ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.